ನಮಸ್ಕಾರ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತು ವಿಶೇಷ ದಿನ, ಸಂಕ್ರಾಂತಿ ದಿನ. ನಾವು ಇಂದು ಇದೀವಿ ಅರಸೀಕೆರೆ ತಾಲೂಕು ಬಾಣಾವರ ಹೋಬಳಿ ಸುಲ್ದಿಮ್ನಹಳ್ಳಿ ಗ್ರಾಮ, ಕೋರ್ನಹಳ್ಳಿ ಕೊಪ್ಪಲು, ಕೋರ್ನಹಳ್ಳಿ ಅಂತ ಗ್ರಾಮದಲ್ಲಿ. ಇಲ್ಲಿ ಒಬ್ರು ಕೃಷಿಕರು ಪರಮಶಿವ ಅಂತ ಇದ್ದಾರೆ. ಅವರು ಇಲ್ಲಿ ಸುತ್ತಮುತ್ತ ನಾವು ಡ್ರ್ಯಾಗನ್ ಫ್ರೂಟ್, ನೀವು ಹಿಂದೆ ನೋಡ್ತಿದ್ದೀರಲ್ಲ, ಡ್ರ್ಯಾಗನ್ ಫ್ರೂಟ್ ಬೆಳೆ ಬೆಳೆದಿದ್ದಾರೆ. ಇಲ್ಲಿ ಯಾರು ಸುತ್ತಮುತ್ತ ಬೆಳೆದಿಲ್ಲ, ಡ್ರ್ಯಾಗನ್ ಫ್ರೂಟ್ ಮತ್ತೆ ದಾಳಿಂಬೆ ಬೆಳೆದಿದ್ದಾರೆ. ಸೊ ಇವತ್ತು ಅವರು ನಮ್ಗೆ ಅವಕಾಶ ಕೊಟ್ಟಿದ್ದಾರೆ. ಅವ್ರು ಬಿಸಿ ಶೆಡ್ಯೂಲ್ ಅಲ್ಲೂ ಆ ಹಬ್ಬದ ದಿನ ಆದ್ರೂ ಬನ್ನಿ ಇವತ್ತು ಮಾಡೋಣ ಅಂತ ಹೇಳಿದ್ದಾರೆ. ಸೊ ಅವ್ರನ್ನ ಮಾತಾಡ್ಸೋಣ, ಅವರು ಡ್ರ್ಯಾಗನ್ ಫ್ರೂಟ್ ಬೆಳೆದಿರೋ ರೀತಿ ಹೇಗೆ, ಏನೇನ್ ಚಾಲೆಂಜಸ್ ಇದೆ, ಸೊ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಬನ್ನಿ ಮಾತಾಡ್ಸೋಣ ಅವ್ರನ್ನ. ಸರ್ ನಮಸ್ಕಾರ. ನಮಸ್ಕಾರ.
ಸರ್, ನಾನು ಪರಮಶಿವ ಅಂತೇಳಿ. ಇಲ್ಲ.
ಇರ್ಲಿ.
ಪರಮಶಿವ ಅಂತೇಳಿ. ನಮ್ದು ಕೋರ್ನಹಳ್ಳಿ ಗ್ರಾಮ, ಬಾಣಾವರ ಹೋಬಳಿ, ಅರಸೀಕೆರೆ ತಾಲೂಕು. ನಾವಿಲ್ಲಿ ನಮ್ದು ಅರೆ ಮಲೆನಾಡು. ನಮ್ದು ಇಲ್ಲಿ ಹೆಚ್ಚಿಗೆ ಪರ್ಸೆಂಟೇಜ್ ಮಳೆ ಆಗೋದು ಕಮ್ಮಿ ಈ ಭಾಗದಲ್ಲಿ. ನಾವು ತೆಂಗು ಆಧಾರಿತ ಕೃಷಿ ಮಾಡ್ತಾ ಇದ್ದು, ಆದ್ಮೇಲೆ ಅಡಿಕೆ ಮಾಡಿದ್ದು, ಆಮೇಲೆ ದಾಳಿಂಬೆ ಮಾಡಿದ್ದು. ಅದಾದ್ಮೇಲೆ ನಮಗೆ ಕಮರ್ಷಿಯಲ್ ಆಗಿ ಸಹ ನಮಗೆ ಯಾವುದು ಸೂಕ್ತವಾಗಿ ನಮಗೆ, ಆಮೇಲೆ ಕಮ್ಮಿ ನೀರಲ್ಲಿ ಮತ್ತು ನಮ್ಮ ಕ್ಲೈಮೆಟಿಕಲ್ಲಿ ಯಾವ್ದು ಚೆನ್ನಾಗಿ ಬರುತ್ತೆ ಅಂತ ಯೋಚನೆ ಮಾಡಿದಾಗ ನಮಗೆ ಡ್ರ್ಯಾಗನ್ ಫ್ರೂಟು ಬೆಳೆದಿರೋದನ್ನ ನಮ್ಮ ಹೊಸದುರ್ಗ ಮತ್ತು ಹಿರಿಯೂರು ಆ ಬೆಲ್ಟಲ್ಲೆಲ್ಲ ನೋಡಿದ್ವಿ. ನಮಗೆ ಇದನ್ನ ಮಾಡಬೇಕು ಅನಿಸ್ತು. ಬಟ್ ಸ್ಟಾರ್ಟಿಂಗಲ್ಲಿ ನಮಗೆ ಅಂತ ಸಪೋರ್ಟಿವ್ ಆಗಿ ಇರಲಿಲ್ಲ. ಯಾಕೆಂದ್ರೆ ಇದು ಹೊಸ ಫ್ರೂಟ್ಸು. ಆಮೇಲೆ ಜೊತೆಗೆ ಇಲ್ಲಿ ಮೇಜರು ಸೇಬು, ಕಿತ್ಲೆ ಈ ಥರ ಮೇಜರ್ ಕನ್ಸ್ಯೂಮ್ ಮಾಡ್ತಕ್ಕಂಥ ಫ್ರೂಟ್ ಅಲ್ಲ ಇದು. ಹಂಗಾಗಿ ಸ್ವಲ್ಪ ನಾವು ಯೋಚನೆ ಮಾಡಿ ಇದನ್ನ ನಿರ್ಧಾರ ಮಾಡಿದ್ವು. ಬಟ್ ಆದರೆ ಇದು ಈಗ ನಾವೀಗ ಇದು ಮೂರನೇ ವರ್ಷ, ನಾಲ್ಕನೇ ವರ್ಷ, ಮೂರು ಬೆಳೆ ತೆಗೆದಿದ್ದೀವಿ. ಇದರಿಂದ ನಮಗೆ ಆದಾಯ ಕಾಣ್ತಾ ಇದೆ. ಬಟ್ ಆದರೆ ಅಷ್ಟೇ ಇದಕ್ಕೆ ತುಂಬಾ ಡೆಡಿಕೇಟೆಡ್ ಆಗಿ ವರ್ಕ್ ಮಾಡಬೇಕು. ಸುಮ್ಮನೆ ತೆಂಗು ಅಡಿಕೆ ತರ ಈಸಿ ಅಲ್ಲ ಇದನ್ನ ತುಂಬಾ ಮೇಂಟೆನೆನ್ಸ್.
ಇದು ಎಷ್ಟು ಎಕರೆ ಬೆಳೆದಿದ್ದೀರಾ ಸರ್ ಇದು?
ಸರ್, 1 ಎಕರ್ ಬೆಳೆದಿದ್ದೀವಿ.
1 ಎಕರೆ ಅಲ್ಲಿ ಎಷ್ಟು ಟೋಟಲ್ ಪ್ಲಾಂಟ್ ಇದೆ?
ಅಷ್ಟು ಟೋಟಲ್ 1 ಎಕರೆಗೆ 450ರಿಂದ 500 ಪೋಲ್ ಹಿಡಿಯುತ್ತೆ.
ಓಕೆ, 500 ಪೋಲ್ಸ್ ಅಂತ ಹೇಳಿ.
500 ಪೋಲ್ ಅಂದ್ರೆ ಒಂದು ಪೋಲಿಗೆ ನಾವು ಫೋರ್ ಪ್ಲಾಂಟ್ಸ್ ಹಾಕ್ತೀವಿ. ನಾಲ್ಕು ಪ್ಲಾಂಟ್ ಹಾಕ್ತೀವಿ. ಆ ನಾಲ್ಕು ಪ್ಲಾಂಟ್ ಇಂದ ನಮಗೆ 2000 ಪ್ಲಾಂಟ್ ಕೊಡ್ತದೆ. ಬಟ್ ನಮ್ಮ ಕ್ಲೈಮೆಟಿಕ್ ಅಲ್ಲಿ ಇದು ತುಂಬಾ ಚೆನ್ನಾಗಿ ಬರುತ್ತೆ. ಹೆಚ್ಚಿಗೆ ಮಲೆನಾಡು ಪ್ರದೇಶದಲ್ಲೂ ನಾವು ಬೆಳೆದಿರೋದು ನೋಡಿದ್ವಿ. ಅಲ್ಲಿ ಅಂತ ಸೂಟಬಲ್ ಅಲ್ಲ, ಇಳುವರಿ ಬರಲ್ಲ, ಗಿಡ ಬೆಳೆಯುತ್ತೆ ಕೆನಾಪಿ ಎಲ್ಲ. ಬಟ್ ಆದ್ರೆ ಫ್ರೂಟ್ ಸೆಟ್ಟಿಂಗ್ ಎಲ್ಲ ಇದಕ್ಕೆ ಸ್ವಲ್ಪ ಬಿಸಿಲು ಜಾಸ್ತಿ ಬೇಕು.
ಇದಕ್ಕೆ ಜಾಸ್ತಿ ಅವಶ್ಯಕತೆ ಇದೆ.
ಬಿಸಿಲು ಅವಶ್ಯಕತೆ ಇದಕ್ಕೆ. ಹೆಚ್ಚಿಗೆ ನಮಗೆ ಮಳೆ ಬಂದ್ರೆ ಇದು ಫ್ಲವರ್ ಡ್ರಾಪ್ ಆಗುತ್ತೆ. ಹಂಗಾಗಿ ಮಲೆನಾಡಿಗೆ ಸೂಟಬಲ್ ಪ್ಲಾನ್ ಇದಲ್ಲ, ಇದು ಕ್ರಾಪ್ ಅಲ್ಲ. ಬಯಲು ಸೀಮೆ ಅಂದ್ರೆ ಅರಸೀಕೆರೆ, ಹಿರಿಯೂರು, ತುಮಕೂರು ಈ ಬೆಲ್ಟ್ ಏನಿದೆ, ಲೋ ರೈನ್ ಫಾಲ್.
ಅಂದ್ರೆ ಸ್ವಲ್ಪ ಮಳೆ ಬಂದ್ರೂ ಸ್ವಲ್ಪ ಬಿಸಿಲು ಪರ್ಸೆಂಟೇಜ್ ಜಾಸ್ತಿ ಬರ್ತಾ ಇದ್ದಾಗ ಜಾಗದಲ್ಲಿ ಮಲೆನಾಡು ಬಿಟ್ಟು ಹೆಚ್ಚಿಗೆ ಇಳುವರಿ ತೆಗಿಬೋದು.
ಹ್ಮ್ ಹ್ಮ್
ಈಗ ನಾವೀಗ ಕೆಲ ನಾವು ಸ್ಟಾರ್ಟಿಂಗಲ್ಲೆಲ್ಲ ಇಷ್ಟೊಂದು ಇಳುವರಿ ಬರಲ್ಲ ಅಂದ್ಕೊಂಡಿದ್ದೆ.
ಹ್ಮ್
ನಾವು ಈ ವರ್ಷ 10 ಟನ್ ಇಳುವರಿ ತೆಗೆದಿದ್ದೀವಿ 500 ಪೋಲ್ಗೆ.
ಹ್ಮ್ ಓಕೆ.
ಇದನ್ನು ಮಾಡ್ಬೋದು. ಬಟ್ ಏನಪ್ಪ ಅಂತಂದರೆ ಮಾಡೋದಕ್ಕೆ ಇನ್ನೊಂದು ಸಮಸ್ಯೆ, ನಾನು ತುಂಬ ಜನ ನಮ್ಮಲ್ಲೂ ಬೇರೆ ಫಾರ್ಮರ್ಸ್ ಎಲ್ಲ ಹಾಕಿದ್ದಾರೆ. ನಾವು ಹಾಕಿದ ಟೈಮಲ್ಲಿ ಕೆಲವರು ಹಾಕಿದ್ರು.
ಹ್ಮ್
ಬಟ್ ಅದಕ್ಕೆ ಸರಿಯಾಗಿ ಅದಕ್ಕೆ ನಿರ್ವಹಣೆ ಮಾಡಲ್ಲ.
ಮೇಂಟೆನೆನ್ಸು.
ಮೇಂಟೆನೆನ್ಸ್ ಏನ್ ಮಾಡ್ತಾರೆ, ಪ್ಲಾಂಟಿಗೆ ಪೋಲ್ ತರ್ತಾರೆ, ಇನ್ವೆಸ್ಟ್ ಮಾಡ್ತಾರೆ, ಗಿಡ ಹಾಕ್ಬಿಡ್ತಾರೆ.
ಹ್ಮ್
ಅದಕ್ಕೇನು ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಬೇಕು, ಆಮೇಲೆ ಅದು ಕೊಟ್ಟಿಗೆ ಗೊಬ್ಬರ ಯಾವಾಗ ಕೊಡಬೇಕು, ಅದಕ್ಕೆ ಮಣ್ಣು ಹೊಸ ಮಣ್ಣು ಬೀಳಬೇಕು, ಆಮೇಲೆ ವಾಟರ್ ಮ್ಯಾನೇಜ್ಮೆಂಟ್ ಮಾಡಬೇಕು, ಇವೆಲ್ಲದನ್ನು ನೀಟಾಗಿ ಮಾಡ್ದಲೆ ಪ್ಲ್ಯಾಂಟ್ ಎಲ್ಲ ತುಂಬ ಜನ ಹೋಗಿದೆ, ಯಾರಿಗೂ ಇಳುವರಿ ಬಂದಿಲ್ಲ. ಆ ಥರ ಸಮಸ್ಯೆ ಮಾಡ್ಕೊಂಡಿದ್ದಾರೆ. ಬಟ್ ಅದಕ್ಕೆ ಸರಿಯಾಗಿ ನಿರ್ವಹಣೆ ಮಾಡೋದಕ್ಕೆ ನಮ್ಮಲ್ಲಿ ನಮ್ಮದೊಂದು ಅಸೋಸಿಯೇಷನ್ ಇದೆ.
ಹ್ಮ್
ಅಸೋಸಿಯೇಷನ್ ಗ್ರೂಪಲ್ಲಿ ನೀವು ಆ್ಯಡ್ ಮಾಡ್ಕೊಂಡ್ರೆ ಅದರಿಂದ ಕೆಫಾ ಅಂತೇಳಿ, ಕರ್ನಾಟಕ ಎಕ್ಸಾಟಿಕ್ ಫುಡ್ ಅಸೋಸಿಯೇಷನ್ ಅಂತೇಳಿ, ಅದು ಸ್ಟೇಟ್ ಲೆವೆಲ್ IHR approved.
ಕೆಫ. ಓಕೆ. ಹ್ಮ್
ಅದರಿಂದ ತಗೊಂಡ್ರೆ ನಾವು ಅನುಕೂಲ ಆಗ್ತದೆ.
ಹ್ಮ್ ಓಕೆ.
ಅದಕ್ಕೆ ತಾವುಗಳು ರೈತರು ಇದನ್ನು ಬೆಳಿಬೇಕಾದ್ರೆ ಪೂರ್ವಭಾವಿಯಾಗಿ ಇದಕ್ಕೆ ಏನೇನು ಸಮಸ್ಯೆಗಳೇನಿರ್ತದೆ, ಆಮೇಲೆ ಇದನ್ನು ಮೇಂಟೆನೆನ್ಸ್ ಹೆಂಗೆ ಮಾಡಬೇಕು ಅಂತೆಲ್ಲವನ್ನು ತಿಳ್ಕೊಂಡು ಮಾಡೋದ್ರಿಂದ ಆದಾಯಕರವಾಗ್ತದೆ.
ಹ್ಮ್
ಇದರಿಂದ ಏನು ಲಾಸ್ ಏನಾಗಲ್ಲ.
ಹ್ಮ್
ಬಟ್ ಅಷ್ಟೇ ಎಫರ್ಟ್ ಹಾಕ್ಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ಮಾರ್ಕೆಟಿಂಗು, ಲೋಕಲ್ ಮಾರ್ಕೆಟಿಂಗ್ ಕಮ್ಮಿ ಇದೆ.
ಹ್ಮ್
ಇದನ್ನು ಹೊರಗಡೆ ಕೇರಳ ಇದೆ ಮಾರ್ಕೆಟು, ಬಾಂಬೆ ಇದೆ, ಎಲ್ಲ ಇದೆ.
ಹ್ಮ್
ಅಲ್ಲೆಲ್ಲ ಬೈಯರ್ಸ್ ಹಿಡಿದು ನಾವು ವ್ಯಾಪಾರ ಕೊಡ್ತಾ ಇದ್ದೀವಿ. ನಮ್ಗೆ ಅನುಕೂಲ ಆಗಿದೆ ಏನಿಲ್ಲ.
ಇಲ್ಲೇ ಬಂದು ತಗೊಂಡು ಹೋಗ್ತಾರಾ?
ಹಾಂ, ಇಲ್ಲೂ ಬಂದು ತಗೊಂಡು ಹೋಗ್ತಾರೆ. ಕೆಲವು ಟೈಮ್ ನಮಗೆ ಇಲ್ಲಿ ಬೈಯರ್ಸ್ ಏನಾರ ಫ್ರೂಟ್ಸ್ ಏನೋ ಹೆಚ್ಚಿಗೆ ಆದಾಗ ಅವ್ರು ಬೈಯರ್ಸ್ ಸಿಕ್ಕಲಿಲ್ಲ ಅಂದ್ರೆ ನಾವು ಬೆಂಗಳೂರಲ್ಲಿ ಹೊಸ್ಕೂರ್ ಮಾರ್ಕೆಟ್ ಅಂತಿದೆ, ಅಲ್ಲೂ ಒಂದು 5-6 ಮಂಡಿಗಳು ಇದ್ದಾವೆ, ಮಂಡಿಗಳು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನಾವು ಫ್ರೂಟ್ಸ್ ತಗೊಂಡು ಹೋದ್ರೆ ನಾವು ಅಲ್ಲಿ ಅವತ್ತು ಮಾರ್ಕೆಟ್ ಏನು ರೇಟ್ ಟೆಂಡರ್ ಇರುತ್ತೆ ಆ ರೇಟಿಗೆ ಬಿಕ್ರಿ ಆಗ್ತದೆ.
ಸರ್, ಇಲ್ಲಿ ನಾನು ಬರ್ತಾ ಜೀವಾಮೃತ ನೀವು ಮಾಡಿರೋದು ನೋಡಿದೆ, ಇದಕ್ಕೆ ಜೀವಾಮೃತ.
ಹಾಂ ಹೌದು, ಜೀವಾಮೃತ ಹಾಕಿದ್ರೆ ಒಳ್ಳೇದು.
ಹ್ಮ್
ಇದಕ್ಕೆಲ್ಲ ಜೀವಾಣುಗಳಿಗೆಲ್ಲ ಹಾಕಿದ್ರೆ ಬರೀ ಫರ್ಟಿಲೈಸರ್ ಎಲ್ಲ ಫರ್ಟಿಲೈಸರೇ ಆರ್ಗ್ಯಾನಿಕ್ ಮಾಡಿದ್ರೆ ಜೊತೆಗೆ ನಾವು ಅದಕ್ಕೆ ಕೊಟ್ಟಿಗೆ ಗೊಬ್ಬರನೂ ಕೊಡ್ತೀವಿ, ಕೋಳಿ ಗೊಬ್ಬರ ಕೊಡ್ತೀವಿ, ಆಮೇಲೆ ವಾಟರ್ ಸಾಲ್ಯುಬಲ್ಸ್ ಎಲ್ಲ ಕೊಡ್ತೀವಿ, ಆಮೇಲೆ NPK ಕೊಡ್ತೀವಿ, ಎಲ್ಲ ಗೊಬ್ಬರದ ಎಲ್ಲ ಥರದ ಗೊಬ್ಬರಗಳು, ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಎಲ್ಲದನ್ನು ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಜೀವಾಮೃತಕ್ಕೂ ತುಂಬ ಚೆನ್ನಾಗಿ ಬರ್ತದೆ. ಜೀವಾಮೃತ ಮಾಡ್ಬೋದು, ನಮ್ಮಲ್ಲೆಲ್ಲ ಮಾಡ್ತಿದ್ದಾರೆ. ನಾವೀಗ ಲಾಸ್ಟ್ ಇಯರ್ ಮುಂದೆ ಈಗ ನಾವು ಸ್ಟಾರ್ಟ್ ಮಾಡಿದ್ದೀವಿ, ಅನುಕೂಲ ಆಗ್ತದೆ.
ಸರ್, ಇದು ನೀರು ಈಗ ತೆಂಗು ಇಲ್ಲ, ತೆಂಗು ಜಾಸ್ತಿ ಅಲ್ವಾ ಸರ್? ಇದು ಎಷ್ಟು ನೀರು ಬೇಕಾಗುತ್ತೆ? ತೆಂಗು ಅಷ್ಟೇ ನೀರು ಬೇಕಾ ಇಲ್ಲ ಯಾವ ತರ?
ಅಂದರೆ ಇನ್ನೊಂದು ಏನು ಅಂದರೆ
ಹ್ಮ್
500 ಪೋಲ್ ರಿಂಗ್ ಮೇಂಟೈನ್ ಮಾಡೋದಕ್ಕೆ ಏನು ಮಿನಿಮಮ್ ಒಂದು ಬೋರ್ವೆಲ್ 1-1.5 ಇಂಚ್ ಸಾಕಾಗುತ್ತೆ.
ಸಾಕಾಗುತ್ತೆ.
ಆಮೇಲೆ ಇದಕ್ಕೆ ಒಂದ್ಸರಿ ರೈನ್ಫಾಲ್ ಆದರೆ ಒಂದು ಮಳೆಗಾಲದಲ್ಲಿ 15 ಡೇಸ್ ಏನು ನೀರು ಬಿಡೋ ಅವಶ್ಯಕತೆ ಇರಲ್ಲ ಇದಕ್ಕೆ.
ಹ್ಮ್ ಓಕೆ.
ಇದು ಸ್ವಲ್ಪ
ಇಲ್ಲಿ ನಮ್ಮ ಈ ಪ್ರದೇಶದಲ್ಲಿ ಬರೋ ನೀರು ಸಾಕಾಗುತ್ತಾ? ನಮ್ಮ ಓಕೆ ಓಕೆ.
ಸಾಕಾಗುತ್ತೆ, ಮಳೆಗಾಲದಲ್ಲಿ ಹೆಚ್ಚು ಕಮ್ಮಿ ಸಾಕಾಗುತ್ತೆ. ಒಂದು 15 ದಿನದ ಮೇಲ್ಗಡೆ, ಒಂದು ವೀಕ್ 10 ಡೇಸಿಂದ ಮೇಲ್ಗಡೆ ಮಳೆ ಬರಲಿಲ್ಲ ಅಂದ್ರೆ ಆ ಟೈಮಲ್ಲಿ ವಾಟರ್ ಮ್ಯಾನೇಜ್ಮೆಂಟು ಬೇಕಾಗುತ್ತೆ.
ಬೇಕಾಗುತ್ತೆ.
ಬಟ್ ಬೇಕು, ಅವರೇಜ್ ಒಂದೊಂದು 500 ಗಿಡ ನೀವು ಮೇಂಟೈನ್ ಮಾಡಬೇಕು. ಒಂದೊಂದೂವರೆ ಇಂಚು ನೀರಿದ್ರೆ 500 ಗಿಡ ಡ್ರ್ಯಾಗನ್ ಮೇಂಟೈನ್ ಮಾಡ್ಬೋದು. ಏನಂತ ಮೇಜರೇ ನೀರು ಕೇಳಲ್ಲ. ಇದು ಸ್ವಲ್ಪ ಕ್ಯಾಕ್ಟಸ್ ಜಾತಿ ಅಲ್ವಾ, ಸ್ವಲ್ಪ ಹಾರ್ಡು, ಅಲ್ಲಿ ಎಲ್ಲ ಒಲೆ ಒಣಗೋದು ಆ ಥರ ಏನಾಗಲ್ಲ. ಬಟ್ ಇದಕ್ಕೂ ಕೆಮಿಕಲ್ಲು ಟ್ರೀಟ್ಮೆಂಟು, ಇದಕ್ಕೂ ಫಂಗಸ್ಸು ಇವೆಲ್ಲ ಪ್ರಾಬ್ಲಮ್ ಇದೆ. ಅದನ್ನು ತುಂಬ ನಾವು ಆರ್ಗ್ಯಾನಿಕಲ್ಲೇ ಮೇಂಟೈನ್ ಮಾಡ್ತೀವಿ ಅಂತಂತೆಲ್ಲ ಮಾಡಕ್ ಹೋದ್ರೆ ಇದು ಕಷ್ಟ ಸಿಗಾಕೋಬೇಕಾಗತ್ತೆ. ಅದ್ರ ಜೊತೆ.
ಸೊ ಹಾಗೆ ಡ್ರ್ಯಾಗನ್ ಫ್ರೂಟ್ ಜೊತೆಗೆ ಈ ಫಾರ್ಮ್ ಲ್ಯಾಂಡಲ್ಲಿ ನಾವು ಅವರು ಏನೇನು ಬೇರೆ ಯಾವ್ದಾದ್ರು ಪ್ಲ್ಯಾಂಟ್ ಮಾಡಿದಾರೆ ಅಂತ ಕೇಳಿದಾಗ ಅವರು ಒಂದು ವೆರೈಟಿ ಹಲಸನ್ನು ಹಾಕಿದ್ದಾರೆ. ಅದು ಏನು ವಿಶೇಷ ಅಂದರೆ 2 ವರ್ಷಕ್ಕೇ ಅದು ಫಸಲನ್ನು ಕೊಡೋಕ್ಕೆ ಶುರು ಮಾಡುತ್ತೆ. ಸೊ ಅದು ಹೇಗೆ ಇಳುವರಿ ಬರುತ್ತೆ ಅಂತ ನೋಡಿಕೊಂಡು ಅದನ್ನು ಎಕ್ಸ್ಪ್ಲೇನ್ ಮಾಡೋ ಪ್ಲ್ಯಾನಲ್ಲಿ ಅವರಿದ್ದಾರೆ. ಅದೇ ರೀತಿ ಒಂದು ಗಿಡ ರಬ್ಬರ್, ಹಾಗೆ ಮಶ್ರೂಮ್, ಹಾಗೆ ಪನ್ನೀರ್, ಈ ಥರ ಡಿಫ್ರೆಂಟ್ ವೆರೈಟೀಸ್ನ ಒಂದೊಂದೇ ಪ್ಲ್ಯಾಂಟ್ ಹಾಕಿದ್ದಾರೆ. ಸೊ ಈ ಪ್ರದೇಶದಲ್ಲಿ ಅದು ಹೇಗೆ ಒಗ್ಕೊಳ್ಳುತ್ತೆ, ಅದ್ರದ್ದು ಇಳುವರಿ ಹೇಗಿದೆ ಅಂತ ನೋಡಿಕೊಂಡು ಮುಂದೆ ಅದನ್ನು ಪಕ್ಕದಲ್ಲಿರೋ ಅವ್ರದ್ದು ಕೆಲವು ಅವ್ರ ಫಾರ್ಮ್ ಲ್ಯಾಂಡಲ್ಲಿ ಕೆಲವು ಪ್ರದೇಶದಲ್ಲಿ ಅದನ್ನು ಎಕ್ಸ್ಪ್ಯಾಂಡ್ ಮಾಡೋ ಐಡಿಯಾದಲ್ಲಿ ಅವರು ಇದ್ದಾರೆ. ಸೊ ಹೀಗೆ ಮುಂದುವರೆದು ನಾವು ಇಲ್ಲಿಗೆ ಬಂದಿದ್ದು ದಾಳಿಂಬೆ ಹಾಕಿರೋ ಪ್ರದೇಶದಲ್ಲಿ. ಸೊ ದಾಳಿಂಬೆ ಕೂಡ ಅವರು ಸುಮಾರು ವರ್ಷಗಳಿಂದ ಬೆಳೀತಾ ಇದ್ದಾರೆ. ಸೊ ಆ ದಾಳಿಂಬೆ ಬೆಳೆಯೋದ್ರಲ್ಲಿ ಇರೋ ಚಾಲೆಂಜಸ್ ಏನು, ಪ್ರಾಕ್ಟಿಕಲ್ ಫ್ಯಾಕ್ಟರ್ಸ್ ಏನು, ಆದರೆ ಎಷ್ಟು ಅದಕ್ಕೆ ಗೊಬ್ಬರನ ಹಾಕಬೇಕು, ಎಷ್ಟು ನೀರು ಇರಬೇಕು, ಅದು ಮೇಂಟೆನೆನ್ಸ್ ಮಾಡೋ ಬಗೆ ಹೇಗೆ, ಸೊ ಅದರಲ್ಲಿ ಏನಂತಾರೆ ಕೆಲವೊಂದು ಎಷ್ಟು ನಾವು ಪ್ರಮಾಣದಲ್ಲಿ ಇದನ್ನ ಸ್ಪ್ರೇ ಎಲ್ಲ ಹೊಡಿಬೇಕು, ಚಾಲೆಂಜಸ್ ಆಮೇಲೆ ಅದರ ಏನಿದೆ ಅನ್ನೋದ್ರ ಬಗ್ಗೆ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಅವರು ಹೋಗಿದ್ದಾರೆ. ಸೊ ದಾಳಿಂಬೆ ಕೂಡ ಅವರು ತುಂಬ ವರ್ಷಗಳಿಂದ ಬೆಳೀತಾ ಇದ್ದಾರೆ. ಸೊ ಈ ದಾಳಿಂಬೆಯಲ್ಲಿ ಹೇಗೆ ಬೆಳಿಬೋದು, ಲಾಭದಾಯಕ ಇದೆಯಾ ಅಂತ ಅವ್ರು ಕೇಳಿದಾಗ ಖಂಡಿತ ಅವರು ಡ್ರ್ಯಾಗನ್ ಫ್ರೂಟ್ ಆಗಲಿ, ದಾಳಿಂಬೆ ಆಗಲಿ, ಯಾವುದೇ ಒಂದು ಬೆಳೆ ಆಗಲಿ, ನಾವು ಅದ್ರ ಬಗ್ಗೆ ಒಂದು ಬ್ಯಾಕ್ಗ್ರೌಂಡ್ ವರ್ಕ್ ಮಾಡಿ ಪ್ರಾಕ್ಟಿಕಲ್ ಫ್ಯಾಕ್ಟರ್ಸ್ ತಿಳ್ಕೊಂಡು ಒಂದು ಆಲ್ರೆಡಿ ಬೆಳೆದಿರೋ ಜೊತೆ ಅದ್ರ ಬಗ್ಗೆ ನಮ್ಮ ನಾಲೆಡ್ಜ್ ತೊಗೊಂಡು ಸೊ ಮಾಡಿದ್ರೆ ಖಂಡಿತ ಅದರ ಲಾಭ ಇದೆ. ಸೊ ನಾವು ಯಾವುದೋ ಯೂಟ್ಯೂಬ್ ಅವ್ರು ಹೇಳ್ತಿದ್ದಂಗೆ ಸರ್ ಯಾವುದೋ ಯೂಟ್ಯೂಬ್ ನೋಡಿ ಅಲ್ಲಿರೋ ಇಷ್ಟು ಲಾಭ, ಒಂದು ಎಕರೆಯಲ್ಲಿ ಮಾಡಿದ್ರೆ ಇಷ್ಟು ಲಾಭ ಇದೆ ಅಂತ ನಾವು ಜಸ್ಟ್ ಅಲ್ಲಿ ಹೋಗೋಕ್ಕಿಂತ ಗ್ರೌಂಡ್ ಫ್ಯಾಕ್ಟರ್ಸ್ ಬೇರೆಯೇ ಇರುತ್ತೆ. ಸೊ ಅಲ್ಲಿ ನಾವು ಥಿಯರಿಟಿಕಲ್ ನೋಡೋದೇ ಬೇರೆ, ಪ್ರಾಕ್ಟಿಕಲ್ ಫ್ಯಾಕ್ಟರ್ಸ್ ಬಂದ ನೋಡೋ ಚಾಲೆಂಜಸ್ಸೇ ಬೇರೆ ಅಂತ ಅವ್ರು ಅದ್ರ ಬಗ್ಗೆ ತಿಳಿಸ್ತಾ ಇದ್ದರು. ಸೊ ನಾವು ಕ್ರಮಬದ್ಧವಾಗಿ ಯಾವುದೇ ಒಂದು ಬೆಳೆನ ಬೆಳೆದ್ರು ಅದನ್ನು ಅದ್ರಿಗೆ ಎಫರ್ಟಾಗಿ ಬೆಳೆದ್ರೆ ಖಂಡಿತ ಅದ್ರ ಬಗ್ಗೆ ಲಾಭ ಇದೆ, ಖಂಡಿತ ಎಲ್ಲರೂ ಮಾಡ್ಬೋದು ಅಂತ ಅವರು ನಮಗೆ ತುಂಬ ಚೆನ್ನಾಗಿ ತಿಳಿಸ್ಕೊಟ್ರು. ಅವರಿಗೆ ಧನ್ಯವಾದವನ್ನು ತಿಳಿಸ್ತಾ ಮತ್ತೊಮ್ಮೆ ಸಿಗೋಣ ಅಂತ ಹೇಳ್ತಾ ಡೈಲಾಗ್ನ ಮುಗಿಸ್ತಾ ಇದ್ದೀವಿ. ಈ ರೀತಿಯ ಇನ್ನಷ್ಟು ಉಪಯುಕ್ತ ಮಾಹಿತಿ ಮತ್ತು ವಿಡಿಯೋಗಳು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬದುಕಿನ ಸವಾರಿ ತಂಡವನ್ನು ಈ ರೀತಿಯೇ ಸಪೋರ್ಟ್ ಮಾಡಿ. ಧನ್ಯವಾದಗಳು.